ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಪ್ರಥಮ ಭಾಷೆ ಸಿರಿಗನ್ನಡ ಆರನೇ ತರಗತಿ ಗದ್ಯ ಭಾಗದಲ್ಲಿ ಬರುವಂತಹ Doddavara Hadi ಈ ಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ಇದನ್ನು ಬರೆದವರು Be go Ramesh. ಮೊದಲಿಗೆ ಕೃತಿಕಾರರ ಪರಿಚಯವನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಕವಿ ಕೃತಿ ಪರಿಚಯ. Be go Ramesh ಅವರು ಸಾವಿರದ ಒಂಬೈನೂರ ನಲವತ್ತೈದರ ಆಗಸ್ಟ್ ಇಪ್ಪತ್ತೆರಡರಂದು ಮೈಸೂರು ಜಿಲ್ಲೆಯ ಕೃಷ್ಣರಾಜನಗರ ತಾಲೂಕಿನ ದೊಡ್ಡ ಅನಸೋಗೆ ಗ್ರಾಮದಲ್ಲಿ ಜನಿಸಿದರು. ತಂದೆ ಬಿ ಎಸ್ ಗೋವಿಂದರಾಜು, ತಾಯಿ ರಾಧಮ್ಮ. ರಮೇಶ್ ಬಿಇ ಪದವೀಧರರಾಗಿ, ಅಂದರೆ ಬಿಇ ಅಂದರೆ bachelor of engineering, B E ಪದವೀಧರರಾಗಿ ಕರ್ನಾಟಕ ವಿದ್ಯುತ್ ನಿಗಮದಲ್ಲಿ ಕಾರ್ಯನಿರ್ವಾಹಕ ಅಭಿಯಂತರಾಗಿ, ಅಭಿಯಂತರು ಅಂದರೆ ಎಂಜಿನಿಯರ್ ಆಗಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರುವವರು. ಪ್ರವೃತ್ತಿಯಿಂದ ಸಾಹಿತಿಗಳಾಗಿರುವ ಇವರು ಉತ್ತಮ ಭಾಷಾಂತರಕಾರರು, ಗಮಕಿಗಳು ಆಗಿರುವರು. ಕರ್ನಾಟಕ ಗಮಕ ಕಲಾ ಪರಿಷತ್ತಿನ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿರುವವರು. ಕನ್ನಡದಲ್ಲಿ ವಿವಿಧ ಸಾಹಿತ್ಯ ಪ್ರಕಾರಗಳಲ್ಲಿ ಸುಮಾರು ಐನೂರು ಪುಸ್ತಕಗಳನ್ನು ರಚಿಸಿರುವರು. ಜೀವನ ಚರಿತ್ರೆ, ವ್ಯಕ್ತಿ ಚಿತ್ರಗಳನ್ನು ಬರೆಯುವುದರಲ್ಲಿ ಸಿದ್ಧಹಸ್ತರು. ಶ್ರೀಯುತರ ಕೃತಿಗಳೆಂದರೆ ವಿಶ್ವವಿಖ್ಯಾತ ಮಹಿಳೆಯರು, ನಮ್ಮ ಗಮಕಿಗಳು, ಕನ್ನಡ ಕವಿರತ್ನತ್ರಯರು, ವಿಜ್ಞಾನಿಗಳ ಹಾಗೂ ದೇಶಭಕ್ತರ ಜೀವನ ಚರಿತ್ರೆಗಳು ಇವರ ಗಮನಾರ್ಹ ಕೃತಿಗಳು. ಶಾಂತಿಪ್ರಿಯ ಅಂಕಿತದಲ್ಲಿ ಇವರು ರಚಿಸಿದ ಆರುನೂರು ವಚನಗಳ ಸಂಕಲನ ವಚನಸಾಗರ ಕೃತಿಗೆ ವಚನ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ ಬಂದಿರುತ್ತದೆ. ಸರ್ ಎಂ ವಿ ನವರತ್ನ ಪ್ರಶಸ್ತಿ, ಡೆಪ್ಯೂಟಿ ಚನ್ನಬಸಪ್ಪ ರಾಜ್ಯ ಪ್ರಶಸ್ತಿ ಮೊದಲಾದ ಪ್ರಶಸ್ತಿಗಳು ಸಂದಿವೆ. ಪ್ರಸ್ತುತ ಪಠ್ಯಭಾಗವನ್ನು ಅಂದರೆ ಗದ್ಯ ಭಾಗವನ್ನು ಇವರ ಪ್ರಸಿದ್ಧ ವ್ಯಕ್ತಿಗಳ ಬಾಳಿನಲ್ಲಿ ಒಂದು ಘಟನೆ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ದೊಡ್ಡವರ ಹಾದಿ Be go Ramesh. ಪಾಠ ಪ್ರವೇಶಕ್ಕೆ ಬರೋಣ ಮಕ್ಕಳ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ರವೇಶ. ಪ್ರತಿಯೊಬ್ಬರ ಜೀವನದಲ್ಲಿಯೂ ಹಲವಾರು ಮರೆಯಲಾಗದ ಘಟನೆಗಳು ನಡೆಯುತ್ತವೆ. ಅವುಗಳ ಫಲ ಒಮ್ಮೆ ಸಿಹಿ, ಮತ್ತೊಮ್ಮೆ ಕಹಿ. ಕೆಲವು ಘಟನೆಗಳು ಇತರರಿಗೆ ಎಷ್ಟೋ ಅನುಭವ, ಜೀವನ ಪಾಠಗಳನ್ನು ಕಲಿಸಿದ್ದಿವೆ. ಅದರಿಂದ ಮನುಷ್ಯ ಎಚ್ಚರವಾದದ್ದು ಇದೆ. ದಾರ್ಶನಿಕರ ಜೀವನದಲ್ಲಿ ನಡೆದ ಘಟನೆಗಳು ದಾರಿದೀಪಗಳಾಗಿ ಇತರರಿಗೆ ಬೆಳಕು ನೀಡುತ್ತವೆ. ಅಂಥವರ ಜೀವನದಲ್ಲಿನ ಘಟನೆಗಳನ್ನು ನಮ್ಮ ಜೀವನದ ಬೆಳಕಿನ ಕಿರಣಗಳನ್ನಾಗಿಸಿಕೊಳ್ಳಬೇಕೆಂಬುದು ಇಲ್ಲಿನ ಆಶಯವಾಗಿದೆ. ಇದರರ್ಥ ಪ್ರತಿಯೊಬ್ಬರ ಜೀವನದಲ್ಲಿಯೂ ಹಲವಾರು ಮರೆಯಲಾಗದ ಘಟನೆಗಳು ನಡೆಯುತ್ತವೆ ಅಲ್ವಾ ಮಕ್ಕಳ, ಅಲ್ವಾ ಸಹೃದಯ ಬಂಧುಗಳೇ, ಫ್ರೆಂಡ್ಸ್? ಪ್ರತಿಯೊಬ್ಬರ ಲೈಫ್ನಲ್ಲಿ ಹಲವಾರು ನಮಗೆ ಮರೆಯಲಾಗದಂತಹ ಘಟನೆಗಳು ನಡೆಯುತ್ತವೆ.
ನೀವೆಲ್ಲರೂ ಸಹ ನೆನಪಿಸಿಕೊಳ್ಳಿ. ಅವುಗಳ ಫಲ ಒಮ್ಮೆ ಸಿಹಿ ಮತ್ತೊಮ್ಮೆ ಕಹಿ. ಅವುಗಳ ಫಲ ಅಂದರೆ ಘಟನೆಗಳು ನಡೆದಂಥ ಫಲಗಳಲ್ಲಿ ಒಮ್ಮೆ ಸಿಹಿ ಇರುತ್ತದೆ, ಇನ್ನೊಮ್ಮೆ ಕಹಿ ಇರ್ತದೆ. ಕಷ್ಟ ಸುಖಗಳು, ನೋವು ನಲಿವುಗಳು ಬಂದೇ ಬರ್ತವೆ. ಕೆಲವು ಘಟನೆಗಳು ಇತರರಿಗೆ ಎಷ್ಟೋ ಅನುಭವ, ಜೀವನ ಪಾಠಗಳನ್ನು ಕಲಿಸಿದ್ದೀವಿ. ಕೆಲವು ಘಟನೆಗಳು, ಸಮ್ ಇನ್ಸಿಡೆಂಟ್ಸ್, ಇತರರಿಗೂ ಎಷ್ಟೋ ಒಂದು ಎಕ್ಸ್ಪೀರಿಯನ್ಸ್, ಅನುಭವ, ಜೀವನ ಪಾಠಗಳನ್ನು ಕಲಿಸಿದ್ದೀವಿ. ಜೀವನದಲ್ಲಿ ಆಗುವಂಥ ಲೆಸನ್ಗಳನ್ನ ಕಲಿಸಿವೆ. ಅದರಿಂದ ಮನುಷ್ಯ ಎಚ್ಚರವಾದದ್ದು ಇದೆ. ಕೆಲವು ಮನುಷ್ಯರು ಆ ಘಟನೆಗಳಿಂದ ಎಚ್ಚರವಾಗಿದ್ದಾನೆ, ತಮ್ಮ ತಪ್ಪುಗಳನ್ನು ತಿದ್ದಿಕೊಂಡು ಉತ್ತಮವಾಗಿ ನಡೆದಿದ್ದವರು ಇದ್ದಾರೆ ಹಾಗೂ ಉತ್ತಮವಾದ ಸಾಧನೆಯನ್ನು ಮಾಡಿದ್ದವರು ಇದ್ದಾರೆ. ದಾರ್ಶನಿಕರ ಜೀವನದಲ್ಲಿ ನಡೆದ ಘಟನೆಗಳು ದಾರಿದೀಪಗಳಾಗಿ ಇತರರಿಗೆ ಬೆಳಕು ನೀಡುತ್ತವೆ. ದಾರ್ಶನಿಕರು ದಾರ್ಶನಿಕರು ಅಂದರೆ ಮಹಾತ್ಮ ಗಾಂಧೀಜಿ ಇರ್ಬೋದು, ಜಗಜ್ಯೋತಿ ಬಸವಣ್ಣ, ಹಾಗೆ ಜ್ಯೋತಿ ಬಾಪುಲೆ ಇಂಥವ್ರು. ಅಂಥವ್ರ ಜೀವನದಲ್ಲಿ ನಡೆದ ಘಟನೆಗಳು ದಾರಿದೀಪಗಳಾಗಿ ಇತರರಿಗೆ ಬೆಳಕು ನೀಡುತ್ತವೆ. ದಾರಿದೀಪ ಅಂದರೆ ಮುಂದಿನ ಪೀಳಿಗೆಗೆ ಮಾರ್ಗದರ್ಶನಗಳಾಗ್ತವೆ. ಅಂಥವರ ಜೀವನದಲ್ಲಿ ಘಟನೆಗಳನ್ನು ನಮ್ಮ ಜೀವನದ ಬೆಳಕಿನ ಕಿರಣಗಳನ್ನಾಗಿಸಿಕೊಳ್ಳಬೇಕೆಂಬುದು ಇಲ್ಲಿನ ಆಶಯವಾಗಿದೆ. ಅಂಥ ಘಟನೆಗಳನ್ನೆಲ್ಲ ನಾವೆಲ್ಲರೂ ಅಳವಡಿಸಿಕೊಂಡು ಜೀವನದಲ್ಲಿ ಉತ್ತಮವಾದ ಜೀವನವನ್ನು ಮಾಡಬೇಕು, ಉತ್ತಮವಾದ ಮಾರ್ಗದಲ್ಲಿ ಹೋಗಬೇಕು, ಇತರರಿಗೆ ಮಾರ್ಗದರ್ಶಕರಾಗಬೇಕು, ನಮ್ಮ ಜೀವನಕ್ಕೆ ಅಂಥ ಘಟನೆಗಳನ್ನು ಅಳವಡಿಸಿಕೊಳ್ಳಬೇಕು ಎಂಬುದು ಪಾಠ ಪ್ರವೇಶವಾಗಿದೆ. ಮೊದಲಿಗೆ Dr.Rajendra Prasad, ಇವರೇ ನಮ್ಮ ರಾಜೇಂದ್ರ ಪ್ರಸಾದ್ ರವರು ಭಾರತದ ಪ್ರಥಮ ರಾಷ್ಟ್ರಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ಭಾರತದ ಪ್ರೆಸಿಡೆಂಟ್ ಆಗಿ ಸೇವೆಯನ್ನು ಸಹ ಸಲ್ಲಿಸಿದ್ದಾರೆ. Dr.Rajendra Prasad ಡಾಕ್ಟರ್ ರಾಜೇಂದ್ರ ಪ್ರಸಾದರು ಭಾರತದ ಪ್ರಥಮ ರಾಷ್ಟ್ರಪತಿಗಳು. ಅತ್ಯಂತ ಉನ್ನತ ಸ್ಥಾನಕ್ಕೇರಿದರೂ ಸರಳ ಜೀವನ ನಡೆಸಿದವರು. Janaka maharaja ನಂತೆ ಅವರದು ಋಷಿ ಸದೃಶ ಜೀವನ. ಅವರು ಕೋಪವನ್ನು ಹತ್ತಿಕ್ಕಬಲ್ಲವರಾಗಿದ್ದರು. ಬಾಳಿನಲ್ಲಿ ಶಿಸ್ತು, ಸಂಯಮ, ಸಮಯ ಪಾಲನೆ ಇವುಗಳಿಗೆ ಭಾರಿ ಮಹತ್ವ ನೀಡುತ್ತಿದ್ದರು. ತಾವು ಜನರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು. ಇದರ ಅರ್ಥವನ್ನು ತಿಳ್ಕೊಳ್ಳೋಣ. Dr.Rajendra Prasad ರವರು ನೀವೆಲ್ಲ ಕೇಳಿದ್ದೀರಲ್ವ ಮಕ್ಕಳೇ, ಸ್ನೇಹಿತರೆ, ಅವರು ಭಾರತದ ಪ್ರಥಮ ರಾಷ್ಟ್ರಪತಿಗಳು. ಭಾರತ ದೇಶ ಗಣರಾಜ್ಯವಾದಾಗ, ನಾವು ಸಂವಿಧಾನವನ್ನು ಅಳವಡಿಸಿಕೊಂಡಾಗ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರರಂದು ಸಂವಿಧಾನ ಜಾರಿಗೆ ಬಂತು. ಅಂದಿನಿಂದ ಭಾರತದ ಗಣರಾಜ್ಯದ ಮುಖ್ಯಸ್ಥರು ರಾಷ್ಟ್ರಪತಿಗಳು. ಭಾರತದ ಪ್ರಥಮ ರಾಷ್ಟ್ರಪತಿಗಳಾಗಿದ್ದವರು ಯಾರಪ್ಪ ಅಂದ್ರೆ Dr.Rajendra Prasad ರವರು. ಅತ್ಯಂತ ಉನ್ನತ ಸ್ಥಾನಕ್ಕೇರಿದರು ಅವರು ಸರಳ ಜೀವನ ನಡೆಸಿದವರು. ಮಹಾನ್ ವ್ಯಕ್ತಿಗಳು ಅತ್ಯಂತ ಉನ್ನತ ಸ್ಥಾನಕ್ಕೇರಿದರು ಅಂದ್ರೆ ಭಾರತದ ಪ್ರಥಮ ರಾಷ್ಟ್ರಪತಿಯಾಗಿದ್ದರೂ ಸಹ ಇವರನ್ನ ಭಾರತದ ಪ್ರಥಮ ಪ್ರಜೆ ಅಂತ ರಾಷ್ಟ್ರಪತಿಯನ್ನು ನಾವು ಕರಿತೀವಿ. ಇಂತಹ ಮಹಾನ್ ಭಾವಿಗಳು ಅತ್ಯಂತ ಉನ್ನತ ಸ್ಥಾನಕ್ಕೇರಿದರು, ಸರಳ ಜೀವನ ನಡೆಸಿದವರು. ಸಿಂಪಲ್ ಲೈಫ್, ಸರಳ ಜೀವನ. ಅವರು ವಿಲಾಸಿ ಜೀವನವನ್ನು ನಡೆಸ್ತಿರ್ಲಿಲ್ಲ, ಸರಳ ಜೀವನವನ್ನು ನಡೆಸಿ ಬಾಳಿ ಬದುಕಿದಂಥ ಮಹಾನ್ ಚೇತನ. ಈಗಿನವ್ರು ನೋಡಿದಿರಲ್ಲ ರಾಜಕಾರಣಿಗಳನ್ನ, ಎಷ್ಟು ವೈಭೋಗ ವೈಭವೋಪೇತ ಜೀವನ ಮಾಡ್ತಾರೆ. ಆದ್ರೆ ಇಂದಿನ ರಾಜಕಾರಣಿಗಳು ಇವರ ಆದರ್ಶ ತತ್ವಗಳನ್ನ, ನೀತಿ ನಿಯಮಗಳನ್ನ ಅಳವಡಿಸ್ಕೊಳ್ಬೇಕು ಅಂತ ಈ ಸಮಯದಲ್ಲಿ ನಾನು ಹೇಳ ಬಯಸ್ತೀನಿ. ಜನಕ ಮಹಾರಾಜನಂತೆ ಅವರದು ಋಷಿ ಸದೃಶ ಜೀವನ. ಲೇಖಕರು ಹೇಳ್ತಿದ್ದಾರೆ janaka maharaja. ಜನಕ ಮಹಾರಾಜರು ಯಾರಪ್ಪ ಅಂದ್ರೆ ಮಿಥಿಲೆಯ ಅರಸ, ಸೀತೆಯ ತಂದೆಯಾಗಿದ್ದಂಥವ್ರು. ಆ ರೀತಿ ಅವರದು ಋಷಿ ಸದೃಶ ಜೀವನ, ಋಷಿಗಳಿಗೆ ಸಮನಾದ ಜೀವನ ಆಗಿತ್ತು. ಎಂಥ ಮಹಾನ್ ವ್ಯಕ್ತಿಗಳು ರಾಜೇಂದ್ರ ಪ್ರಸಾದ್ ರವರು. ಅವರು ಕೋಪವನ್ನು ಹತ್ತಿಕ್ಕಬಲ್ಲವರಾಗಿದ್ದರು. ಅವರು ಕೋಪ ಬಂದ್ರೆ ಅದನ್ನ ಶಮನಗೊಳಿಸಬಲ್ಲವರಾಗಿದ್ದವರು. ಬಾಳಿನಲ್ಲಿ ಶಿಸ್ತು, ಸಂಯಮ, ಸಮಯ ಪಾಲನೆ ಇವುಗಳಿಗೆ ಭಾರಿ ಮಹತ್ವ ನೀಡುತ್ತಿದ್ದರು. ಒಬ್ಬ ಮನುಷ್ಯನಿಗೆ ಬೇಕಾಗಿರುವಂಥದ್ದು ಜೀವನದಲ್ಲಿ ಯಶಸ್ಸಿನ ಸೂತ್ರಗಳು ಅಂದ್ರೆ ಶಿಸ್ತು, ಸಂಯಮ, ಸಮಯ ಪಾಲನೆ. ಇಂತಹ ಮೂರು ತತ್ವಗಳನ್ನ Dr.Rajendra Prasad ರವರು ಜೀವನದಲ್ಲಿ ಅಳವಡಿಸಿಕೊಂಡಿದ್ದರು. ಯಾವುದೇ ವ್ಯಕ್ತಿ, ಯಾವುದೇ ಮನುಷ್ಯ ಶಿಸ್ತು ಇಲ್ದ ಹೋದ್ರೆ ಅವನ ಜೀವನ ಉತ್ತಮವಾಗಿರಲ್ಲ. ಸಂಯಮ, ತಾಳ್ಮೆ ಇಲ್ದ ಹೋದ್ರೆ ಅವನಿಗೆ ಏನೂ ಲಭಿಸಲ್ಲ. ಹಾಗೂ ಸಮಯ ಪಾಲನೆ ಅಂದ್ರೆ ವೇಳೆಯನ್ನ ಸದುಪಯೋಗ ಪಡಿಸ್ಕೋಬೇಕು, ಟೈಮ್ ಸೆನ್ಸ್ ಅಂತೀವಲ್ಲ ಅದು. ನೋಡಿ, ಈ ಮೂರು ಪ್ರಿನ್ಸಿಪಲ್ಸ್ನ ಯಾರು ಅಳವಡಿಸ್ಕೋತಾರೆ ಆ ಮನುಷ್ಯ ಉತ್ತುಂಗ ಸ್ಥಾನಕ್ಕೆ ಇರ್ತಾನೆ. ಇವುಗಳಿಗೆ ಭಾರಿ ಮಹತ್ವ ನೀಡ್ತಿದ್ರು. ಬಹಳ ಮಹತ್ವವನ್ನ ರಾಜೇಂದ್ರ ಪ್ರಸಾದ್ ರವರು ನೀಡ್ತಾ ಇದ್ರು. ತಾವು ಒಂದ್ ಕಡೆ ಹೇಳ್ತಿದ್ರು, ತಾವು ಜನರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು. ಭಾರತದ ರಾಷ್ಟ್ರಪತಿಗಳಾಗಿದ್ದರು ಸಹ ನಾನು ಜನರ ಸೇವಕ, ಜನರ ಸೇವಕ ಅಂದ್ರೆ ಜನರ ಸೇವೆಯನ್ನ ಮಾಡುವಂತವನು, ಪೀಪಲ್ ಸರ್ವೆಂಟ್ ಅಂತ ಕರಿತೀವಿ. ನೋಡಿ ಎಂತ ಮಹಾನ್ ವ್ಯಕ್ತಿ. ಇವತ್ತಿನ ರಾಜಕಾರಣಿಗಳು ಇದನ್ನ ಹೇಳ್ತಾರ? ಸುಮ್ನೆ ಬಾಯಿ ಮಾತ್ರ ಕೇಳ್ತಾರೆ, ನೆಪ ಮಾತ್ರ ಕೇಳ್ತಾರೆ, ಜೀವನದಲ್ಲಿ ಅಳವಡಿಸ್ಕೋತಾರ? ಒಳಗೊಂದು ಹೊರಗೊಂದು ಬುದ್ಧಿನ ಮಾಡ್ತಾರೆ. ಅಂತಹ ರಾಜಕಾರಣಿಗಳಿಗೆ ಇಂಥ ಮಹಾನ್ ವ್ಯಕ್ತಿಯ ಮಾರ್ಗದರ್ಶನ ಅವಶ್ಯಕತೆ ಇದೆ. ಒಂದು ಘಟನೆಯಲ್ಲಿ ಲೇಖಕರು ಹೇಳ್ತಾರೆ, Be go Ramesh ಅವರು ಒಂದು ದಿನ ಕಚೇರಿಯ ಕೆಲಸ ಮುಗಿಸಿ ರಾಜೇಂದ್ರ ಪ್ರಸಾದರು ಮನೆಗೆ ಬಂದಾಗ ಅವರು ಒಂದು ಪುಸ್ತಕದ ಹಲವು ಪುಟಗಳು ಅಲ್ಲಲ್ಲಿ ಚಲ್ಲಾಪಿಲ್ಲಿಯಾಗಿ ಹರಿದು ಬಿದ್ದಿರುವುದನ್ನು ನೋಡಿದರು. ಇದೆಲ್ಲ ಮಕ್ಕಳ ಕೆಲಸ ಎಂಬುದು ಅವರಿಗೆ ಹೊಳೆಯಲು ಹೆಚ್ಚು ವೇಳೆ ಬೇಕಾಗಲಿಲ್ಲ.
ಮಕ್ಕಳಿಗೆ ತಮ್ಮ ತಪ್ಪಿನ ಅರಿವಾಗಬೇಕು ಎಂದೆನಿಸಿತು. ಆದರೆ ಆ ಮಕ್ಕಳನ್ನು ಅಪರಾಧಿಗಳಾಗಿಸಲು ಅವರ ಮನ ಒಪ್ಪಲಿಲ್ಲ. ಒಂದು ಉಪಾಯ ಹೂಡಿದರು. ರಾಜೇಂದ್ರ ಪ್ರಸಾದ್ ರವರಿಗೆ ಒಂದು ದಿನ ಕಚೇರಿ, ಕಚೇರಿ ಅಂದ್ರೆ ಆಫೀಸ್ ಅಂತೀವಲ್ಲ ಅದು, ಕೆಲಸ ಮುಗಿಸಿ ರಾಜೇಂದ್ರ ಪ್ರಸಾದ್ರು ಮನೆಗೆ ಬಂದಾಗ ಅವರ ಒಂದು ಪುಸ್ತಕದ ಹಲವು ಪುಟಗಳು, ಹಲವು ಹಲವಾರು ಪುಟಗಳು, ಪೇಜಸ್ ಅಂತೀವಲ್ಲ ಅವು ಅಲ್ಲಲ್ಲಿ ಚಲ್ಲಾಪಿಲ್ಲಿಯಾಗಿ ಹರಿದು ಬಿದ್ದಿದ್ದು ನೋಡ್ತಾರೆ. ನೋಡಿ ಆದ್ಮೇಲೆ ಇದೆಲ್ಲ ಯಾರ ಕೆಲಸ? ಮಕ್ಕಳ ಕೆಲಸ. ಮಕ್ಕಳ ಕೆಲಸ ಅವ್ರಿಗೆ ಗೊತ್ತಾಗ್ತದೆ. ಹೊಳೆಯಲು ಹೆಚ್ಚು ವೇಳೆ ಬೇಕಾಗಲ್ಲ, ಅವರಿಗೆ ತೋಚುತ್ತೆ, ಅವರ ಬುದ್ಧಿಗೆ ಹೊಳೆಯುತ್ತದೆ. ಮಕ್ಕಳಿಗೆ ತಮ್ಮ ತಪ್ಪಿನ ಅರಿವಾಗಬೇಕು ಎಂದೆನಿಸುತ್ತೆ. ನೋಡಿ, ನೇರಾಗಿದ್ರೆ ಚೆನ್ನಾಗಿ ಮಕ್ಕಳಿಗೆ ತದಿಕ್ ಬಿಡೋರು, ಹೊಡೆದ್ ಬಿಡೋರು. ಆದ್ರೆ ರಾಜೇಂದ್ರ ಪ್ರಸಾದ್ ರವರು ಹಾಗೆ ಮಾಡ್ಲಿಲ್ಲ. ಮಕ್ಕಳಿಗೆ ತಮ್ಮ ತಪ್ಪಿನ ಅರಿವಾಗ್ಬೇಕು ಅಂತ ಭಾವಿಸ್ಕೋತಾರೆ. ಆದರೆ ಆ ಮಕ್ಕಳನ್ನ ಅಪರಾಧಿಗಳಾಗಿಸಲು ಅವರ ಮನ ಒಪ್ಪಲಿಲ್ಲ. ಆ ಮಕ್ಕಳನ್ನ ಅಂದ್ರೆ ಪುಸ್ತಕದ ಪುಟಗಳನ್ನು ಹರಿದಿರುವಂತ ಮಕ್ಕಳನ್ನು ಅಪರಾಧಿಗಳಾಗಿಸಲು ಅವರ ಮನಸ್ಸು ಒಪ್ಪಲಿಲ್ಲ. ಒಂದು ಉಪಾಯ ಹೂಡಿದರು, ಒಂದು ಪ್ಲಾನ್ ಮಾಡ್ತಾರೆ. ಪ್ರಸಾದ್ರು ಮುಖ ಕೈಕಾಲು ತೊಳೆದು ಬಂದರು. ನಿಧಾನವಾಗಿ ಕೋಣೆಯಲ್ಲಿ ಹರಿದು ಬಿದ್ದಿದ್ದ ಪುಸ್ತಕದ ಪುಟಗಳನ್ನು ಒಂದೊಂದಾಗಿ ಎತ್ತಿ ಮೇಜಿನ ಮೇಲಿಟ್ಟರು. ಬಳಿಕ ಮಕ್ಕಳನ್ನೆಲ್ಲ ಬಳಿಗೆ ಕರೆದರು. ಮಕ್ಕಳು ಓಡೋಡಿ ಬಂದರು. ರಾಜೇಂದ್ರ ಪ್ರಸಾದ್ರು, ಮಕ್ಕಳೇ ನೋಡಿ, ಇಲ್ಲಿ ಎಷ್ಟೊಂದು ಕಾಗದಗಳು ಹರಿದು ಹೋಗಿವೆ, ಇವೆಲ್ಲ ಪುಸ್ತಕದ ಪುಟಗಳು. ನಿಮ್ಮಲ್ಲಿ ಯಾರು ಯಾರು ಎಷ್ಟೆಷ್ಟು ಪುಟಗಳನ್ನು ಹರಿದಿದ್ದೀರೋ ಅವರಿಗೆ ಆ ಪುಟಗಳ ಸಂಖ್ಯೆಗೆ ಅನುಗುಣವಾಗಿ ಕಾಸು ಕೊಡುತ್ತೇನೆ, ಆಗಬಹುದೇ ಎಂದರು. ಅರ್ಥ ತಿಳ್ಕೊಳ್ಳೋಣ ಮಕ್ಕಳ. ರಾಜೇಂದ್ರ ಪ್ರಸಾದ್ರು ಮುಖ ಕೈಕಾಲು ತೊಳೆದು ಬರ್ತಾರೆ. ನಿಧಾನವಾಗಿ ಕೋಣೆಯಲ್ಲಿ, ಕೋಣೆ ಅಂದ್ರೆ ರೂಮ್ನಲ್ಲಿ ಹರಿದು ಬಿದ್ದಿದ್ದ ಪುಸ್ತಕದ ಪುಟಗಳನ್ನು ಒಂದೊಂದಾಗಿ ಎತ್ತಿ ಮೇಜಿನ ಮೇಲಿಟ್ರು. ಹರಿದು ಬಿದ್ದಿರುವಂಥ ಪುಸ್ತಕದ ಪುಟಗಳು ಅಂದ್ರೆ ಪೇಜ್ಗಳನ್ನು ಒಂದೊಂದಾಗಿ ಎತ್ಕೋತಾರೆ. ಅವುಗಳನ್ನೆಲ್ಲವೂ ಸಹ ಮೇಜು ಅಂದ್ರೆ ಟೇಬಲ್ ಮೇಲೆ ಇಡ್ತಾರೆ. ಬಳಿಕ ಮಕ್ಕಳನ್ನೆಲ್ಲ ಬಳಿಗೆ ಕರೀತಾರೆ, ತನ್ನ ಬಳಿ ಕರೀತಾರೆ ರಾಜೇಂದ್ರ ಪ್ರಸಾದ್ ರವರು. ಮಕ್ಕಳು ಓಡೋಡ್ ಬರ್ತಾರೆ, ಖುಷಿಯಾಗಿ ಓಡೋಡ್ ಬರ್ತಾರೆ. ರಾಜೇಂದ್ರ ಪ್ರಸಾದ್ರು, ಮಕ್ಕಳೇ ನೋಡಿ, ಇಲ್ಲಿ ಎಷ್ಟೊಂದು ಕಾಗದಗಳು ಹರಿದು ಹೋಗಿವೆ. ನೋಡಿ ಮಕ್ಕಳ, ಇಲ್ಲಿ ಎಷ್ಟೊಂದು ಕಾಗದಗಳು ಹರಿದು ಹೋಗಿವೆ. ಇವೆಲ್ಲ ಪುಸ್ತಕದ ಪುಟಗಳು, ಇವೆಲ್ಲ ಪುಸ್ತಕದ ಪೇಜಸ್. ಆದ್ರಿಂದ ನಿಮ್ಮಲ್ಲಿ ಯಾರು ಯಾರು ಎಷ್ಟೆಷ್ಟು ಪುಸ್ತಕಗಳನ್ನು ಹರಿದಿದ್ದೀರೋ ಅವರಿಗೆ ಆ ಪುಟಗಳ ಸಂಖ್ಯೆಗಳಿಗೆ, ಆ ಪೇಜಸ್ ನಂಬರ್ಗೆ ಅನುಗುಣವಾಗಿ ಅದೇ ರೀತಿ ಕಾಸು ಕೊಡ್ತೇನೆ, ಹಣವನ್ನು ಕೊಡ್ತೇನೆ. ಕಾಸು ಅಂದ್ರೆ ಹಣವನ್ನು ಕೊಡ್ತೇನೆ. ಆಗಿನ ಕಾಲದಲ್ಲಿ ಹಣಕ್ಕೆ ಕಾಸು ಅಂತ ಕರಿತಿದ್ರು. ಕಾಸು ಕೊಡ್ತೇನೆ, ಆಗ್ಬೋದೇ? ನಾನು ಕಾಸು ಕೊಡ್ತೀನಿ, ಆಗ್ಬೋದೇ ಎಂದರು ರಾಜೇಂದ್ರ ಪ್ರಸಾದ್ ರವರು. ಮಕ್ಕಳು ಒಬ್ಬರ ಮುಖ ಒಬ್ಬರು ನೋಡಿಕೊಂಡರು. ಒಬ್ಬೊಬ್ಬರು ಕಾಸು ಸಿಗುವುದಲ್ಲ ಎಂಬ ಸಂತೋಷದಿಂದ ತಾವು ಹರಿದ ಪುಟಗಳ ಸಂಖ್ಯೆಯನ್ನು ತಿಳಿಸಿದರು. ಪ್ರಸಾದರು ಅವರಿಗೆಲ್ಲ ಅಷ್ಟಷ್ಟು ಕಾಸು ಕೊಟ್ಟರು. ಹುಡುಗರಿಗೆ ಖುಷಿಯೋ ಖುಷಿ. ಆಗ ಪ್ರಸಾದರು, ನೋಡಿ ಮಕ್ಕಳೇ, ಪುಸ್ತಕಗಳು ಜ್ಞಾನ ಭಂಡಾರ, ತಮ್ಮ ತಿಳುವಳಿಕೆಯನ್ನು ಹೆಚ್ಚಿಸುವ ಆಕರಗಳು. ಪುಸ್ತಕದ ಪುಟಗಳನ್ನು ಹರಿದು ಹಾಕುವುದು ಒಳ್ಳೆಯ ಅಭ್ಯಾಸವಲ್ಲ, ತಿಳಿಯಿತೆ ಎಂದು ಮಕ್ಕಳಿಗೆ ತಿಳಿಯುವಂತೆ ಹೇಳಿದರು. ಮಕ್ಕಳು ಒಬ್ಬೊಬ್ರ ಮುಖ ಒಬ್ರು ನೋಡ್ತಾರೆ, ತಬ್ಬಿಬ್ಬಾಗ್ತಾರೆ. ಇಲ್ಲಿ ಒಬ್ಬೊಬ್ರು ಸಹ ಕಾಸು ಸಿಗುವುದಿಲ್ಲ, ಹಣ ಸಿಗ್ತದಲ್ಲ ಅಂತ ಸಂತೋಷದಿಂದ ತಾವು ಪುಟಗಳ ಸಂಖ್ಯೆಗಳನ್ನು ತಿಳಿಸ್ತಾರೆ. ಆಗ ಪ್ರಸಾದ್ರು ಅಂದ್ರೆ ರಾಜೇಂದ್ರ ಪ್ರಸಾದ್ರವರು ಅವರಿಗೆಲ್ಲರಿಗೂ ಸಹ ಎಷ್ಟು ಪುಸ್ತಕದ ಪುಟಗಳನ್ನು ಹರಿದಿದ್ರು ಅಷ್ಟಷ್ಟು ಕಾಸನ್ನು ಕೊಡ್ತಾರೆ. ಹುಡುಗರಿಗೆ ಖುಷಿಯೋ ಖುಷಿ, ಸಂತೋಷ ಹೆಚ್ಚಾಗ್ತದೆ. ಆಗ ಪ್ರಸಾದ್ರು ಹೇಳ್ತಾರೆ, ರಾಜೇಂದ್ರ ಪ್ರಸಾದ್ ಅವರು ಹೇಳ್ತಾರೆ, ನೋಡಿ ಮಕ್ಕಳೇ, ಪುಸ್ತಕಗಳು ಜ್ಞಾನ ಭಂಡಾರ. ಪುಸ್ತಕಗಳು ನಮಗೆ ಜ್ಞಾನವನ್ನ ತಿಳಿಸುವಂತ ಟ್ರೆಜರಿ, ಭಂಡಾರ ಅಂದ್ರೆ ಖಜಾನೆ, ಟ್ರೆಜರಿ, ನಮ್ಮ ತಿಳುವಳಿಕೆಯನ್ನು ಹೆಚ್ಚಿಸುವ ಆಕಾರಗಳು. ನಮ್ಮ ತಿಳುವಳಿಕೆ ಅಂದ್ರೆ ಅರಿವು, ಜ್ಞಾನವನ್ನ ಹೆಚ್ಚಿಸುವಂತ ಆಕಾರಗಳು ಅಂದ್ರೆ ಆಧಾರ ಗ್ರಂಥಗಳು. ಪುಸ್ತಕದ ಪುಟಗಳನ್ನು ಹರಿದು ಹಾಕುವುದು ಒಳ್ಳೆಯ ಅಭ್ಯಾಸವಲ್ಲ, ತಿಳಿಯಿತೆ ಅಂತ ಮಕ್ಕಳಿಗೆ ತಿಳಿಯುವಂತೆ, ಅವರಿಗೆ ಗೊತ್ತಾಗುವಂತೆ ಹೇಳಿದರು ರಾಜೇಂದ್ರ ಪ್ರಸಾದ್ರವರು. ಮಕ್ಕಳಿಗೆ ತಮ್ಮ ತಪ್ಪಿನ ಅರಿವಾಯಿತು. ಅವರೆಲ್ಲ ರಾಜೇಂದ್ರರಿಗೆ, ತಾತ, ನಾವು ಇನ್ನು ಮುಂದೆ ಎಂದೂ ಪುಸ್ತಕಗಳ ಪುಟಗಳನ್ನು ಹರಿಯುವುದಿಲ್ಲ, ಜೋಪಾನ ಮಾಡುತ್ತೇವೆ ಎಂದು ಪ್ರಮಾಣ ಮಾಡಿ ಹೇಳಿದರು. ಪ್ರಸಾದರಿಗೆ ಸಮಾಧಾನವಾಯಿತು. ಮಕ್ಕಳಲ್ಲಿ ಅಪರಾಧಿ ಮನೋಭಾವ ಮೂಡಲಿಲ್ಲ. ದೊಡ್ಡ ವ್ಯಕ್ತಿಗಳೇ ಆಗಿ ಕೋಪ, ಅಸಹನೆ, ತಾಳ್ಮೆಗೆಡುವುದು ಇವೆಲ್ಲ ಅವರಿಂದ ದೂರ, ಪ್ರಗತಿಯ ಗುಟ್ಟೇ ಅದು. ಮಕ್ಕಳಿಗೆ ಈಗ ಏನಾಗುತ್ತೆ, ತಮ್ಮ ತಪ್ಪಿನ ಅರಿವು ಗೊತ್ತಾಗುತ್ತೆ, ತಾವು ಮಾಡಿದಂಥ ತಪ್ಪು ಗೊತ್ತಾಗ್ತದೆ. ಅವರೆಲ್ಲ ರಾಜೇಂದ್ರರಿಗೆ ಅಂದ್ರೆ ಬಾಬು ರಾಜೇಂದ್ರ ಪ್ರಸಾದ್ರವರಿಗೆ, ತಾತ, ನಾವು ಇನ್ನೆಂದೂ ಮುಂದೆ ಪುಸ್ತಕಗಳ ಪುಟಗಳನ್ನ, ಪುಸ್ತಕಗಳ ಪೇಜಸ್ನ ಹರಿಯುವುದಿಲ್ಲ, ಜೋಪಾನ ಮಾಡ್ತೇವೆ ಎಂದು ಪ್ರಮಾಣ ಮಾಡಿ ಹೇಳಿದರು. ಪ್ರಾಮಿಸ್ ಮಾಡ್ತಾರೆ. ಪ್ರಸಾದ್ರಿಗೆ ಸಮಾಧಾನ ಆಗುತ್ತೆ. ಮಕ್ಕಳಲ್ಲಿ ಅಪರಾಧಿ ಮನೋಭಾವ ಮೂಡಲಿಲ್ಲ. ನಾವು ಕೆಟ್ಟದನ್ನು ಮಾಡಿದೀವಿ, ಅಪರಾಧವನ್ನು ಮಾಡಿದ್ದೇವೆ ಅನ್ನುವ ಮನೋಭಾವ ಅಂದ್ರೆ ಮನಸ್ಸಿನಲ್ಲಿ ಭಾವನೆ ಮೂಡಲಿಲ್ಲ. ದೊಡ್ಡ ವ್ಯಕ್ತಿಗಳೇ ಆಗಿ, ದೊಡ್ಡ ವ್ಯಕ್ತಿಗಳು, ಉನ್ನತ ವ್ಯಕ್ತಿಗಳು, ಸಾಧು ಸಂತರು, ದಾರ್ಶನಿಕರು ಹಾಗೆ ಕೋಪ, ಅಸಹನೆ, ತಾಳ್ಮೆಗಿಡುವುದು ಇವೆಲ್ಲ ಅವರಿಂದ ದೂರ. ಅವ್ರು ಯಾವತ್ತೂ ಸಹ ಕೋಪ ಮಾಡ್ಕೊಳಲ್ಲ, ಅಸಹನೆವಂತರಾಗೋದಿಲ್ಲ, ತಾಳ್ಮೆಯನ್ನ ಕಳೆದುಕೊಳ್ಳುವುದಿಲ್ಲ. ಇವೆಲ್ಲವೂ ಸಹ ಮಹಾತ್ಮರ, ದೊಡ್ಡವರ ಮನಸ್ಸಿನ ಮನೋಭಾವನೆಗಳು. ನೋಡಿ, ಇಲ್ಲಿ ನಾವು ಗಮನಿಸ್ಬೇಕು ಮಕ್ಕಳ ಸ್ನೇಹಿತರೆ, ರಾಜೇಂದ್ರ ಪ್ರಸಾದ್ ಏನಾದ್ರೂ ಮಕ್ಕಳು ಪುಸ್ತಕದ ಪುಟಗಳನ್ನು ಹರಿದು ಹರಿದು ಚಿಂದಿ ಮಾಡಿದ್ರಲ್ಲ, ಅದರಿಂದ ಕೋಪಗೊಂಡಿದ್ರೆ ಮಕ್ಕಳಲ್ಲಿ ಒಂಥರ ಕೆಟ್ಟ ಭಾವನೆ ಮೂಡ್ತಿತ್ತೇನೋ. ಅವ್ರು ಬೈಲಿಲ್ಲ, ಹೊಡಿಲಿಲ್ಲ, ಮತ್ತೊಂದು ಮಾಡಲಿಲ್ಲ, ಮಕ್ಕಳಿಗೆ ತಿಳುವಳಿಕೆಯನ್ನೇ ಹೇಳಿದ್ರು. ಇದರಿಂದ ಮಕ್ಕಳ ಮನಸ್ಸಿನಲ್ಲಿ ಕೆಟ್ಟತನ ಹೋಯ್ತು. ಕೆಟ್ಟತನವನ್ನು ಮಾಡಬಾರ್ದು, ಒಳ್ಳೆಯ ಭಾವನೆಗಳನ್ನು ಮೂಡಿಸ್ಕೋಬೇಕು ಅನ್ನೋದು ಉಂಟಾಗ್ತದೆ. ಒಳ್ಳೆಯ ಭಾವನೆಯನ್ನ, ಒಳ್ಳೆಯ ಬುದ್ಧಿಯನ್ನ, ಒಳ್ಳೆಯ ನಡತೆಯನ್ನು ಕಲಿಬೇಕು ಎನ್ನುವುದು ಮಕ್ಕಳ ಮನಸ್ಸಿನಲ್ಲಿ ಮೂಡುತ್ತದೆ. ಮುಂದಿನ ಮಹಾನ್ ವ್ಯಕ್ತಿ ಡಾಕ್ಟರ್ Zakir Hussain. ನೀವೆಲ್ಲರೂ ಸಹ ಡಾಕ್ಟರ್ Zakir Hussain ಕೇಳಿದ್ದೀರಾ, ಈಗಲೂ ಸಹ ಅವ್ರ ಬಗ್ಗೆ ತಿಳಿದುಕೊಳ್ಳೋಣ ಸ್ನೇಹಿತರೆ. ಡಾಕ್ಟರ್ Zakir Hussain ಅವರು ಭಾರತೀಯ ಶಿಕ್ಷಣದ ಅಭಿವೃದ್ಧಿ ಹಾಗೂ ಸುಧಾರಣೆ ಕುರಿತಂತೆ ಹಲವು ಪುಸ್ತಕಗಳನ್ನು ಬರೆದವರು. ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಬಳಿಕ ಬಿಹಾರದ ರಾಜ್ಯಪಾಲರಾಗಿ, ಭಾರತದ ಉಪರಾಷ್ಟ್ರಪತಿಗಳಾಗಿ, ಅನಂತರ ರಾಷ್ಟ್ರಪತಿಗಳಾಗಿ ದುಡಿದವರು. ಕೆಲ ಕಾಲ ಅಲಿಗಢ ಮುಸ್ಲಿಂ ವಿಶ್ವವಿದ್ಯಾನಿಲಯದ ಕುಲಪತಿಗಳು ಆಗಿದ್ದರು. ಶಿಕ್ಷಣ ಅವರ ಪ್ರಮುಖ ಕಾರ್ಯಕ್ಷೇತ್ರವಾಗಿತ್ತು. ಇಲ್ಲಿ ಡಾಕ್ಟರ್ Zakir Hussain ರವರು ಇವ್ರ ಬಗ್ಗೆ ತಿಳಿದುಕೊಳ್ಳೋಣ, ಇದರ ಅರ್ಥವನ್ನ. ಡಾಕ್ಟರ್ Zakir Hussain ಅವರು ಭಾರತೀಯ ಶಿಕ್ಷಣದ ಅಭಿವೃದ್ಧಿ ಹಾಗೂ ಸುಧಾರಣೆ ಕನಸನ್ನ ಹೊತ್ಕೊಂಡು ಹಲವಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಭಾರತದಲ್ಲಿ ಎಜುಕೇಶನ್ ಡೆವಲಪ್ಮೆಂಟ್ ಆಗಬೇಕು ಹಾಗೂ ರಿಫಾರ್ಮ್ ಆಗಬೇಕು ಅಂತ ಹಲವು ಪುಸ್ತಕಗಳನ್ನ, ಗ್ರಂಥಗಳನ್ನ ಬರೆದಿದ್ದಾರೆ. ಭಾರತಕ್ಕೆ ಸ್ವಾತಂತ್ರ್ಯ ಬಂತಲ್ಲ, ಭಾರತಕ್ಕೆ ಸ್ವಾತಂತ್ರ್ಯ ಯಾವಾಗ ಬಂತು ಹಾಗಾದ್ರೆ? ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭಾರತಕ್ಕೆ ಸ್ವಾತಂತ್ರ್ಯ ಬಂದ ನಂತರ ಇವರು ಬಿಹಾರ ರಾಜ್ಯದ ರಾಜ್ಯಪಾಲರಾಗ್ತಾರೆ, ಬಿಹಾರ ರಾಜ್ಯದ ಗವರ್ನರ್ ಆಗ್ತಾರೆ. ಅನಂತರ ಭಾರತದ ಉಪರಾಷ್ಟ್ರಪತಿಗಳಾಗಿ, ಅನಂತರ ರಾಷ್ಟ್ರಪತಿಗಳಾಗಿ ದುಡಿದವರು. ಇವರು ಭಾರತದ ಉಪರಾಷ್ಟ್ರಪತಿಗಳು ಆಗ್ತಾರೆ. ಉಪರಾಷ್ಟ್ರಪತಿಗಳು ಡೆಪ್ಯೂಟಿ ಪ್ರೆಸಿಡೆಂಟ್ ಇರ್ತೀವಲ್ಲ ಅವರು, ರಾಷ್ಟ್ರಪತಿಗಳ ನಂತರ ಇರುವಂಥವ್ರು ಉಪರಾಷ್ಟ್ರಪತಿಗಳು. ಆ ನಂತರ ಇವರು ರಾಷ್ಟ್ರಪತಿಗಳಾಗಿ ದುಡಿದವರಿಂದ ಸೇವೆಯನ್ನು ಸಲ್ಲಿಸ್ತಾರೆ ಭಾರತ ದೇಶಕ್ಕೆ. ಕೆಲ ಕಾಲ ಇವರು ಉತ್ತರ ಪ್ರದೇಶದಲ್ಲಿರುವಂತಹ ಅಲಿಗಢ ಮುಸ್ಲಿಂ ವಿಶ್ವವಿದ್ಯಾನಿಲಯದ ಕುಲಪತಿಗಳು ಆಗಿದ್ದರು. ಅಲಿಗಢ ಮುಸ್ಲಿಂ ವಿಶ್ವವಿದ್ಯಾನಿಲಯ ಇದೆಯಲ್ಲ, ಅಲ್ಲಿ ಚಾನ್ಸಲರ್ ಆಗಿಯೂ ಸಹ ಸೇವೆಯನ್ನು ಸಲ್ಲಿಸ್ತಾರೆ. ಶಿಕ್ಷಣ ಅವರ ಪ್ರಮುಖ ಕಾರ್ಯಕ್ಷೇತ್ರವಾಗಿತ್ತು. ನೋಡಿ, ಇಂಥ ಮಹಾನ್ ವ್ಯಕ್ತಿಗೆ ಶಿಕ್ಷಣವೇ ಅವರ ಪ್ರಮುಖ ಕಾರ್ಯಕ್ಷೇತ್ರ, ಅವರ ಜೀವನದ ಗುರಿಯಾಗಿತ್ತು. ಮುಂದೆ ದೆಹಲಿಯ Jamia Millia ವಿಶ್ವವಿದ್ಯಾಲಯ ಉನ್ನತ ಶಿಕ್ಷಣಕ್ಕೆ ಹೆಸರಾದ ಸಂಸ್ಥೆ. ಅದರ ಸ್ಥಾಪಕರು ಡಾಕ್ಟರ್ Zakir Hussain ರು. ಅವರು ತಮ್ಮ ಜೀವನದ ಬಹುಭಾಗವನ್ನು ಆ ವಿಶ್ವವಿದ್ಯಾಲಯದಲ್ಲಿ ಕಳೆದರೆನ್ನಬಹುದು. ಅಲ್ಲಿನ ಒಂದು ಘಟನೆ ತುಂಬಾ ರೋಚಕವಾಗಿದೆ. ಇಲ್ಲಿ ಲೇಖಕರು ಹೇಳ್ತಾ ಇದ್ದಾರೆ, Delhi ಇದೆಯಲ್ಲ, ಅಲ್ಲಿ Jamia Millia
ವಿಶ್ವವಿದ್ಯಾಲಯವಿದೆ.
ಅದು ಉನ್ನತ ಶಿಕ್ಷಣಕ್ಕೆ, ಹೈಯರ್ ಎಜುಕೇಶನ್ಗೆ ಹೆಸರಾದಂಥ ಇನ್ಸ್ಟಿಟ್ಯೂಟು, ಬಹಳ ಫೇಮಸ್ ಆಗಿರುವಂತಹ, ಪ್ರಸಿದ್ಧವಾಗಿರುವಂತಹ, ಜನಜನಿತವಾಗಿರುವಂತಹ ಶಿಕ್ಷಣ ಸಂಸ್ಥೆ ಜಾಮಿಯಾ ಮಿಲಿಯಾ ವಿಶ್ವವಿದ್ಯಾನಿಲಯ ಇದು ದೆಹಲಿಯಲ್ಲಿ ಬರ್ತದೆ. ಅದರ ಸ್ಥಾಪಕರು ಯಾರಪ್ಪ ಅಂದ್ರೆ ಡಾಕ್ಟರ್ ಜಾಕೀರ್ ಹುಸೇನ್ರು. ಅವರು ತಮ್ಮ ಜೀವನದ ಬಹುಭಾಗವನ್ನು ಆ ವಿಶ್ವವಿದ್ಯಾಲಯದಲ್ಲಿ ಕಳೆದರೆ ಎನ್ನಬಹುದು. ಅವರು ತಮ್ಮ ಜೀವಿತಾವಧಿಯ ಬಹುಭಾಗ ಅನೇಕ ವರ್ಷಗಳು ಈ ವಿಶ್ವವಿದ್ಯಾನಿಲಯದಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅಲ್ಲಿನ ಒಂದು ಘಟನೆ ತುಂಬಾ ರೋಚಕವಾಗಿದೆ ಅಂತ ಹೇಳಿ ಲೇಖಕರು ಹೇಳ್ತಾರೆ. ಅಲ್ಲಿ ಏನಾಗಾರ ಒಂದು ಘಟನೆ ನಡಿ ತುಂಬಾ ರೋಚಕವಾಗಿರುವಂತ ಘಟನೆ ಏನು ಅನ್ನೋದನ್ನು ತಿಳಿದುಕೊಳ್ಳೋಣ. ಡಾಕ್ಟರ್ ಜಾಕೀರ್ ಹುಸೇನ್ರು ಶಿಸ್ತು ಮತ್ತು ಶುಚಿಗೆ ಅಪಾರ ಮಹತ್ವ ನೀಡುತ್ತಿದ್ದರು. ಎಲ್ಲ ವಿದ್ಯಾರ್ಥಿಗಳು ಪ್ರತಿನಿತ್ಯ ಶುಚಿಯಾದ ಬಟ್ಟೆಗಳನ್ನು ಧರಿಸಿ ಕಾಲೇಜಿಗೆ ಬರಬೇಕು ಹಾಗೂ ಕಾಲಿಗೆ ಹಾಕಿದ ಬೂಟುಗಳನ್ನು ಚೆನ್ನಾಗಿ ಪಾಲಿಶ್ ಮಾಡಿರಬೇಕು ಎಂದು ಹೇಳುತ್ತಿದ್ದರು. ಆದರೆ ಎಷ್ಟೋ ವಿದ್ಯಾರ್ಥಿಗಳು ಜಾಕೀರ್ ಹುಸೇನರು ಹೇಳಿದುದನ್ನು ಸರಿಯಾಗಿ ಪಾಲಿಸುತ್ತಿರಲಿಲ್ಲ. ಇದರಿಂದ ಶಿಸ್ತಿಗೆ ಭಂಗವಾಗುವುದೆಂದು ಹುಸೇನರು ಅಭಿಪ್ರಾಯಪಟ್ಟರು. ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ತಾವೇ ಒಂದು ದಾರಿ ಕಂಡುಕೊಂಡರು. ಇದರ ಅರ್ಥವನ್ನು ತಿಳ್ಕೊಳ್ಳೋಣ. ಡಾಕ್ಟರ್ ಜಾಕೀರ್ ಹುಸೇನ್ ಅವ್ರ ಜೀವನ ಹೇಗಿತ್ತಪ್ಪ ಅಂದ್ರೆ ಶಿಸ್ತು ಮತ್ತು ಶುಚಿ. ಶಿಸ್ತು ಡಿಸಿಪ್ಲಿನ್, ಶುಚಿ ಅಂದ್ರೆ ಸ್ವಚ್ಛತೆ, ಕ್ಲೀನ್, ಡಿಸಿಪ್ಲಿನ್ ಅಂಡ್ ಕ್ಲೀನ್. ಅಪಾರವಾದ ಮಹತ್ವವನ್ನ ಅಂದ್ರೆ ಪ್ರಾಮುಖ್ಯತೆಯನ್ನು ನೀಡ್ತಿದ್ದಂಥ ವ್ಯಕ್ತಿ ಜಾಕೀರ್ ಹುಸೇನ್ರಾಗಿದ್ರು. ಎಲ್ಲ ವಿದ್ಯಾರ್ಥಿಗಳು ಪ್ರತಿನಿತ್ಯ ಶುಚಿಯಾದ ಬಟ್ಟೆಗಳನ್ನು ಧರಿಸಿ ಕಾಲೇಜ್ ಬರಬೇಕು. ಎಲ್ಲ ವಿದ್ಯಾರ್ಥಿಗಳು ಈ ಜಾಮಿಯಾ ಮಿಲಿಯಾ ವಿಶ್ವವಿದ್ಯಾನಿಲಯಕ್ಕೆ ಶುಚಿಯಾದ ಬಟ್ಟೆಗಳನ್ನ ಹಾಕಿಕೊಂಡು ಧರಿಸಿಕೊಂಡು ಕಾಲೇಜ್ ಬರಬೇಕು ಹಾಗೂ ಕಾಲಿಗೆ ಹಾಕಿದ ಕಾಲಿಗೆ ಹಾಕಿದ ಬೂಟುಗಳನ್ನ ಚೆನ್ನಾಗಿ ಪಾಲಿಶ್ ಮಾಡಿರ್ಬೇಕು ಎಂದು ಹೇಳ್ತಾ ಇದ್ರು ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳಿಗೆ. ಆದರೆ ಎಷ್ಟೋ ವಿದ್ಯಾರ್ಥಿಗಳು ಕೇರ್ಲೆಸ್ನಿಂದ ಜಾಕೀರ್ ಹುಸೇನ್ರು ಹೇಳಿದುದನ್ನ ಸರಿಯಾಗಿ ಪಾಲನೆ ಮಾಡ್ತಿರ್ಲಿಲ್ಲ, ಪಾಲಿಸ್ತಿರ್ಲಿಲ್ಲ ಅಂದ್ರೆ ಪಾಲನೆ ಮಾಡ್ತಿರ್ಲಿಲ್ಲ, ಫಾಲೋ ಅಪ್ ಮಾಡ್ತಿರ್ಲಿಲ್ಲ. ಇದರಿಂದ ಶಿಸ್ತಿಗೆ, ಡಿಸಿಪ್ಲಿನ್ಗೆ ಭಂಗ ಆಗುವುದೆಂದು ಅಂದ್ರೆ ಭಂಗವಾಗುವುದೆಂದು ಅಂದ್ರೆ ಭಂಗ ಅಂದ್ರೆ ತೊಂದರೆ, ತೊಂದರೆ ಆಗುವುದೆಂದು ಹುಸೇನ್ರು ಅಭಿಪ್ರಾಯಪಟ್ಟರು. ವಿದ್ಯಾರ್ಥಿಗಳಿಗೆ ಬುದ್ಧಿ ಕಲಿಸಲು ತಾವೇ ಒಂದು ದಾರಿಯನ್ನು ಕಂಡ್ಕೋತಾರೆ. ಅದೇನ್ ದಾರಿನನ್ನ ನಾವು ನೋಡೋಣ. ಒಂದು ದಿನ ವಿಶ್ವವಿದ್ಯಾಲಯದ ಪ್ರವೇಶ ದ್ವಾರದಲ್ಲಿ ಜಾಕೀರ್ ಹುಸೇನ್ರು ಒಬ್ಬ ಬೂಟ್ ಪಾಲಿಶ್ ಹಾಕುವವನ ವೇಷದಲ್ಲಿ ಕುಳಿತಿದ್ದು ವಿದ್ಯಾರ್ಥಿಗಳ ಗಮನಕ್ಕೆ ಬಂತು. ಕುಲಪತಿಗಳು ಕೈಯಲ್ಲಿ ಪಾಲಿಶ್ ಡಬ್ಬಿ, ಬ್ರಷ್ ಹಿಡಿದು ಕುಳಿತಿದ್ದ ದೃಶ್ಯ ಕಂಡ ವಿದ್ಯಾರ್ಥಿಗಳು ತಮ್ಮ ವರ್ತನೆಗೆ ನಾಚಿದರು. ಒಂದಿಬ್ಬರು ಪಾಲಿಶ್ ಹಾಕಿಸಿಕೊಂಡು ಆಗಿತ್ತು. ಒಂದು ದಿನ ಜಾಕೀರ್ ಹುಸೇನ್ ಏನ್ ಮಾಡ್ತಾರಪ್ಪ ಅಂದ್ರೆ, ಜಾಮಿಯಾ ಮಿಲಿಯಾ ವಿಶ್ವವಿದ್ಯಾನಿಲಯ ಇತ್ತಲ್ಲ, ಅಲ್ಲಿ ಪ್ರವೇಶ ದ್ವಾರ, ಎಂಟ್ರೆನ್ಸ್ ಡೋರ್ ಅಲ್ಲಿ, ದ್ವಾರ ಅಂದ್ರೆ ಬಾಗಿಲು, ಪ್ರವೇಶ ದ್ವಾರ, ಪ್ರವೇಶ ಬಾಗಿಲಿನಲ್ಲಿ, ಎಂಟ್ರೆನ್ಸ್ ಡೋರಿನಲ್ಲಿ ಜಾಕೀರ್ ಹುಸೇನ್ರು ಒಬ್ಬ ಬೂಟ್ ಪಾಲಿಶ್ ಮಾಡ್ತಾರಲ್ಲ, ಅವ್ರ ವೇಷದಲ್ಲಿ ಕುಳಿತಿದ್ರು.
ಇದು ವಿದ್ಯಾರ್ಥಿಗಳ ಗಮನಕ್ಕೆ ಬರ್ತದೆ. ಕುಲಪತಿಗಳ ಕೈಯಲ್ಲಿ ನೋಡಿ, ಅಂತ ಚಾನ್ಸಲರ್ ಆಗಿದ್ದಂಥವ್ರು, ಮಹಾನ್ ಹುದ್ದೆಯನ್ನು ಅಲಂಕರಿಸಿದಂಥವ್ರು ಜಾಕೀರ್ ಹುಸೇನ್ರು. ಕುಲಪತಿಗಳ ಕೈಯಲ್ಲಿ ಪಾಲಿಶ್ ಡಬ್ಬಿ ಇದೆಯಲ್ಲ, ಬ್ರಷ್ ಹಿಡಿದು ಕುಳಿತಿದ್ದ ದೃಶ್ಯ ಕಂಡು ವಿದ್ಯಾರ್ಥಿಗಳು ತಮ್ಮ ವರ್ತನೆಗೆ ನಾಚಿದರು. ತಮ್ಮ ಬಿಹೇವಿಯರ್ಸ್, ತಮ್ಮ ವರ್ತನೆ ನಡವಳಿಕೆಗೆ ನಾಚ್ತಾರೆ. ಒಂದಿಬ್ರು ಅಂದ್ರೆ ಒಂದಿಬ್ಬರು, ಒಂದು ಅಥವಾ ಎರಡು ವಿದ್ಯಾರ್ಥಿಗಳು ಪಾಲಿಶ್ ಹಾಕಿಸಿಕೊಂಡು ಆಗಿತ್ತು. ಬೂಟ್ಗಳಿಗೆ ಪಾಲಿಶನ್ನು ಸಹ ಮಾಡಿಸ್ಕೊಂಡಿದ್ರು ಜಾಕೀರ್ ಹುಸೇನ್ರ ಕೈಯಲ್ಲಿ. ಅಂದಿನಿಂದ ವಿದ್ಯಾರ್ಥಿಗಳು ನೀಟಾಗಿ ಬಟ್ಟೆ ಹಾಕಿಕೊಂಡು, ಬೂಟುಗಳಿಗೆ ಪಾಲಿಶ್ ಹಾಕಿಕೊಂಡು ಕಾಲೇಜಿಗೆ ಬರತೊಡಗಿದರು. ಇದು ವಿದ್ಯಾರ್ಥಿಗಳ ಬಾಳಿನಲ್ಲಿ ಶಿಸ್ತು ಬೆಳೆಸಿಕೊಳ್ಳಲು ನೆರವಾಯಿತು. ಅಂದಿನಿಂದ ನೋಡಿ ಹೇಗೆ ಮಾಡ್ತಾರೆ ವಿದ್ಯಾರ್ಥಿಗಳು ಅನ್ನೋದು, ತಮ್ಮ ವರ್ತನೆಯನ್ನು ಬದಲಾಯಿಸಿಕೊಂಡ್ರು. ಜಾಕೀರ್ ಹುಸೇನ್ರು ದೆಹಲಿಯ Jamia Millia ವಿಶ್ವವಿದ್ಯಾನಿಲಯದ ಕುಲಪತಿಗಳಾಗಿದ್ದರೂ ಸಹ ಬೂಟ್ ಪಾಲಿಶ್ ಮಾಡುವಂಥ ವೇಷವನ್ನು ಹಾಕೊಂಡು ಬೂಟ್ ಪಾಲಿಶ್ ಮಾಡಿದ್ರಲ್ಲ, ಆದ್ರಿಂದ ವಿದ್ಯಾರ್ಥಿಗಳು ನೀಟಾಗಿ ಬಟ್ಟೆ ಹಾಕೋಣದನ್ನ ಕಲ್ತ್ಕೊಂಡ್ರು. ಬೂಟುಗಳಿಗೆ ಪಾಲಿಶ್ ಹಾಕಿಕೊಂಡು ಕಾಲೇಜಿಗೆ ಬರತೊಡಗಿದ್ರು. ಅಂದಿನಿಂದ ಎಲ್ಲ ವಿದ್ಯಾರ್ಥಿಗಳು ಬೂಟುಗಳಿಗೆ, ತಮ್ಮ ಶೂಗಳಿಗೆ ಪಾಲಿಶ್ ಹಾಕೊಂಡು ಕಾಲೇಜಿಗೆ ಬರಲಾರಂಭಿಸ್ತಾರೆ. ಇದು ವಿದ್ಯಾರ್ಥಿಗಳ ಬಾಳಿನಲ್ಲಿ ಶಿಸ್ತು ಬೆಳೆಸಿಕೊಳ್ಳಲು ನೆರವಾಯಿತು. ವಿದ್ಯಾರ್ಥಿಗಳ ಜೀವನದಲ್ಲಿ ಡಿಸಿಪ್ಲಿನ್ ಅಂತೀವಲ್ಲ, ಶಿಸ್ತು, ಅದು ಬೆಳೆಸಿಕೊಳ್ಳಲು ನೆರವಾಯಿತು, ಸಹಾಯವಾಯಿತು. ಶಿಸ್ತು ಮೂಡಿಸಿಕೊಳ್ಳಿ, ಇದು ಜಾಕೀರ್ ಹುಸೇನ್ರ ಆದೇಶವಾಗಿತ್ತು. ವಿದ್ಯಾರ್ಥಿಗಳೆಲ್ಲರೂ ಸಹ ಶಿಸ್ತನ್ನ ಮೂಡಿಸಿಕೊಳ್ಳಿ, ಶಿಸ್ತನ್ನ ರೂಢಿಸಿಕೊಳ್ಳಿ, ಇದು ಜಾಕೀರ್ ಹುಸೇನರ ಆದೇಶವಾಗಿತ್ತು, ಆಜ್ಞೆ ಆಗಿತ್ತು. ಆದೇಶ ಅಂದ್ರೆ ಆಜ್ಞೆ, ಆಜ್ಞೆ ಆಗಿತ್ತು. ನೋಡಿ ಸ್ನೇಹಿತರೆ ಹಾಗೂ ಮಕ್ಕಳೇ, ನಾವು ಜೀವನದಲ್ಲಿ ಶಿಸ್ತು, ಸಂಯಮ, ಸಹಕಾರ ಮನೋಭಾವ, ಪರೋಪಕಾರ ಇವೆಲ್ಲವನ್ನು ಸಹ ರೂಢಿಸ್ಕೊಂಡ್ರೆ ನಮ್ಮ ಜೀವನ ಉನ್ನತವಾಗುತ್ತೆ, ಉತ್ತಮವಾಗಿರ್ತದೆ, ಉತ್ತಮವಾದ ವ್ಯಕ್ತಿಯಾಗಿ ಬದಲಾಗಬಹುದೆಂದು ನಾವು ಈ ಪಾಠದಿಂದ ತಿಳಿದುಕೊಳ್ಳಬಹುದಾಗಿದೆ. ಮಿತ್ರರೇ ಹಾಗೂ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಎಲ್ಲರಿಗೂ ಸಹ ಧನ್ಯವಾದಗಳು.